ಕಲಬುರ್ಗಿ ಜಿಲ್ಲೆಯ ಗಣೇಶ್ ನಗರದಲ್ಲಿರುವ ಮನೂರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 4ನೇ ವಾರ್ಷಿಕೋತ್ಸವ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಪಾಳ ಶ್ರೀಗಳು ಹಾಗೂ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್ ಮತ್ತು ಹಲವು ಪಕ್ಷದ ಮುಖಂಡರು ಆಗಮಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ಮಾತನಾಡಿದ ಆಸ್ಪತ್ರೆಯ ಮುಖ್ಯಸ್ಥ, 4 ವರ್ಷಗಳಲ್ಲಿ ನಮ್ಮ ಆಸ್ಪತ್ರೆ ತುಂಬಾ ಸಾಧನೆಗಳನ್ನ ಮಾಡಿದೆ. ಹಲವಾರು ಸರ್ಜರಿ ಹಾಗೂ ತುರ್ತು ಚಿಕಿತ್ಸೆ ನೀಡುವಲ್ಲಿ ನಮ್ಮ ಆಸ್ಪತ್ರೆ ಸದಾ ಮುಂಚೂಣಿಯಲ್ಲಿದೆ ಎಂದು ಹೇಳೋಕ್ಕೆ ನನಗೆ ತುಂಬಾ ಖುಷಿಯಾಗ್ತಿದೆ. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಇನ್ನು ಅನೇಕ ಸೇವೆಗಳನ್ನ ಜನರಿಗೆ ಒದಗಿಸುತ್ತೇವೆ ಎಂದು ಹೇಳಿದರು. Mallikarjun Sangolagi, NKS TV4 news, Kalaburagi.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ಇವತ್ತು 4th anniversary of Mannur multi speciality hospital. ಇವತ್ತಿಂದ ಒಂದು ಪ್ರೈವೇಟ್ ಹಾಸ್ಪಿಟಲ್ ಅಂದರೆ ಅದು ಏನು ಯಾರಿಗೂ ಮುಚ್ಚಿಡುವಂಥ ಮಾತಿಲ್ಲ, ಕಮರ್ಷಿಯಲ್ ದುಡ್ಡು ಅನ್ನೋದಂತೆ ಮಾತು ಬರುತ್ತೆ. ಸೊ ಅದೊಂದು ಏನು ಬ್ಯಾಡ್ ನೇಮ್ ಇದೆ, ಅದು ತೆಗಿಬೇಕಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಅದು ವಿತ್ ಫಸ್ಟ್ ಹೆಜ್ಜೆ ಡಯಾಬಿಟಿಕ್ ಫ್ರೀ ಕಲಬುರ್ಗಿ ಅಂತ. ಸೊ ಇದು FBS PPBS test ಇದೆ. This is not only for the ಇವತ್ತೊಂದಿನ ಇಲ್ಲ, ಮನ್ನೂರ್ ಹಾಸ್ಪಿಟಲ್ ಯಾವಾಗ ತನಕ ಇದೆ ಆವಾಗ ತನಕ ಈ ಟೆಸ್ಟ್ ಫ್ರೀ ಇರುತ್ತೆ. ಮತ್ತೆ ಅಂದ್ರೆ ನೆಕ್ಸ್ಟ್ ಇಯರ್ ಬರ್ತಾ ಬರ್ತಾ ಎವ್ರಿ ಟೈಮ್ ಏನಾದರೂ ಮಾಡಬೇಕು, ಒಂದೊಂದು ಒಂದೊಂದು ಅಂತ ಹೇಳಿ ಎಲ್ಲ ಸ್ಟಾಫ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಇದ್ರೊಳಗೆ ಒಳಗೆ ನಂದು ಒಂದೇ ಕಾರ್ಯ ಇಲ್ಲ, ಎಲ್ಲ ಸ್ಟಾಫ್ ಜೊತೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇಷ್ಟು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಾಂದ್ರೆ ಒಂದ್ ಮನುಷ್ಯನಿಂದ ಇದು ಮಾಡುವಂತ ಕೆಲಸ ಇಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಇದು ಹೇಳ್ಬೇಕಂದ್ರೆ, ನೆಕ್ಸ್ಟ್ ಎಲ್ಲ ವೇದಿಕೆ ಮೇಲೆ ಆಸನ ಹಾಕಿದ್ರ ಎಲ್ಲ ನಮ್ಮ ಪೂಜ್ಯ ಬಾಳಮುತ್ತವರಾಗ್ಲಿ, ನಮ್ಮ ಸಾಹೇಬ್ರಾಗ್ಲಿ, ನಮ್ಮ MLA sir ಆಗಲಿ, ನಮ್ಮ MLC sir ಆಗಲಿ, ನಮ್ಮ ಎಲ್ಲ ದೊಡ್ಡ ಪೊಲಿಟಿಕಲ್ ಲೀಡರ್ಸ್ ಆಗಲಿ, ಎಲ್ಲರೂ ತಾವು ಬಂದು ನಮಗೆ ಆಶೀರ್ವಾದ ಕೊಟ್ಟಿದ್ದೀರಿ, ಮತ್ತೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಒಂದು ನಮ್ಮ ಬೆನ್ನ ಹಿಂದೆ ನಿಂತೆ ನಮ್ಗೆ ಸಪೋರ್ಟ್ ಮಾಡ್ತೀವಿ. ಬಹಳ ಇದು ದೊಡ್ಡ ಮಾತಂತ ಹೇಳ್ಬೇಕಂತ ನಾನು ಹೇಳ್ಬೇಕಂತೀನಿ. ನಮ್ಮ ಪೇರೆಂಟ್ಸ್ ಆಗಲಿ, ನಮ್ಮ ಸ್ಟಾಫ್ ಆಗಲಿ, ಎಲ್ಲರದ್ದು ಏನೋ ಒಂದು ಸಪೋರ್ಟ್ ಇದೆ. ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ DHO sir ಆಗಲಿ, RCHO sir ಆಗಲಿ, ಯಾವಾಗ ಬಂದರೂ ಸಪೋರ್ಟ್ ಮಾಡ್ತಾರೆ. ಇಲ್ಲ ನೀವು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಒಂದು ಕೋವಿಡ್ ಬಂದಾಗ ಗೌರ್ಮೆಂಟ್ ಎಲ್ಲ ಪ್ರೈವೇಟ್ದವ್ರಿಗೆ ಕರೆದಿ ಕುಂತೊಂದು ಮೀಟಿಂಗ್ ತಗೊಂತು. ಯಾಕೆ? ಯಾಕಂದ್ರೆ ಗೌರ್ಮೆಂಟ್ ಪ್ರೈವೇಟ್ ಎಲ್ಲ ಕಲ್ತೆ ನಡೆಸೋದಿರುತ್ತೆ. So that is the administration. DC madam, DC ಇರುತ್ತದೆ ಒಂದು district head, they will call all the private institute whenever there is an crisis. So ಅವಾಗ ಪ್ರೈವೇಟ್ ಇಂದ ಏನಿದೆ ಒಂದು ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ. So always private and government should go in hand and hand. So always I request all the administration or all the political leaders, you always support the private people also, because ನೋಡಿ, ಸರ್ಕಾರ ಗೌರ್ಮೆಂಟ್ ಇರುತ್ತೆ ಅಂಡ್ ಅದಕ್ಕೊಂದು ಹಿಂದೆ ಒಂದು 20-30% ಆಗಲಿ, ಬಟ್ ಪ್ರೈವೇಟ್ ಸೆಕ್ಟರ್ನು ಏನಿದೆ ಒಂದು ಸಪೋರ್ಟ್ ಮಾಡುತ್ತೆ. ಒಂದು ಏನು ಒಂದು ಕ್ರೈಸಿಸ್ ಬಂದಾಗ.
ಕನಸುಗಳನ್ನು ಸಹಕಾರಗೊಳ್ತವೆ. ಮನುಷ್ಯ ಇವತ್ತು ಬಹಳ ಎತ್ತರಕ್ಕೆ ಬೆಳಿಬೇಕಾಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಬಹಳ ದುಡ್ಡು ಗಳಿಸಿದ್ರೆ ಬಹಳ ಎತ್ತರಕ್ಕೆ ಬೆಳಿತಾನಂತ ಅನ್ನುವಂಥದ್ದಲ್ಲ. ಮನುಷ್ಯನಲ್ಲಿ ಒಂದಿಷ್ಟು ಪರೋಪಕಾರದ ಗುಣ ಇತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಅವ ಬಹಳ ಎತ್ತರಕ್ಕೆ ಬೆಳಿತಾನ ಅನ್ನೋದಕ್ಕೆ ನಮ್ಮ ಡಾಕ್ಟರ್ ಫಾರೂಕ್ ಸರ್ ಅವರೇ ಅಂತ ತಿಳ್ಕೊಂಡು ಹೇಳಿಕೆ ಬಹಳ ಹೆಮ್ಮೆ ಅನಿಸ್ತದೆ. ಕಾರಣ ಅಂತಂದ್ರೆ ಅವ್ರು ಆಡುವಂತಹ ಮಾತಿನೊಳಗೆ ಒಂದು ಮಾತು ಹೇಳಿದ್ರು. ಯಾರೋ ಒಬ್ರು ಪೇಷಂಟ್ ಬಂದಿದ್ರು ಇಲ್ಲಿ MSK ಮಿಲ್ಲಿಂದ, ಅವ್ರಿಗೆ ಸುಮಾರು ಹತ್ತಾರು ಲಕ್ಷ ವೆಚ್ಚ ಆಗುವಂತ ಖರ್ಚನ್ನ ನಾವು ಸುಮಾರು 1.5 ಲಕ್ಷದೊಳಗೆ ಮುಗಿಸ್ಕೊಟ್ಟು ಕಳಿಸ್ಕೊಟ್ಟಿವಿ ಅಂತ ತಿಳ್ಕೊಂಡು ಕೇಳಿದ್ರೆ ಇದಕ್ಕಿಂತ ಪುಣ್ಯದ ಮಾತು ಇನ್ನೊಂದಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಬಹಳಷ್ಟು ಮಂದಿ ಡಾಕ್ಟರ್ ಆದವರು ಏನ್ ಮಾಡ್ತಾರ ಅಂತ ತಿಳ್ಕೊಂಡು ಕೇಳಿದ್ರ ರೋಗನ್ನ ನಿರ್ಮೂಲನೆ ಮಾಡೋರು ಬಹಳ ಕಡಿಮೆ ಅದಾರ. ಡಾಕ್ಟರ್ ಆದವರು ರೋಗನ್ನ ನಿರ್ಮೂಲನೆ ಮಾಡೋರು ಕಡಿಮೆ ಅದ, ಆದ್ರೆ ರೋಗಿಯನ್ನೇ ಪೂರ್ತಿ ನಿರ್ಮೂಲನೆ ಮಾಡಿ ಕಳಿಸುವಂತ ಡಾಕ್ಟರ್ ಬಹಳ ಮಂದಿ ಕಾಣ್ತೇವೆ. ಅಂಥವರ ಸಾಲನ್ನ ಬಿಟ್ಟು ರೋಗನ್ನ ನಿರ್ಮೂಲನೆ ಮಾಡುವಂತಹ ಸಾಲಿನೊಳಗ ಯಾರಾದ್ರೂ ಅದಾರ ಅಂತ ತಿಳ್ಕೊಂಡು ಕೇಳಿದ್ರೆ ನಮ್ ಡಾಕ್ಟರ್ ಫಾರೂಕ್ ಸರ್ ಅಂತ ತಿಳ್ಕೊಂಡು ಹೇಳಕ್ಕೆ ಬಹಳ ಸಂತೋಷ ಅನಿಸ್ತದೆ. ಈ ಒಂದು ಸಂದರ್ಭಕ್ಕೆ ನಾವು ಬರಬೇಕಾಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಸುಮಾರು ಒಂದು ವಾರದ ಹಿಂದೆನೆ ನಮ್ಮ ಉದಯ್ ಪಾಟೀಲ್ರು ನಾನು ಒಂದ್ ಬೇರೆ ಕಾರ್ಯಕ್ರಮದಲ್ಲಿ ಇದ್ದಿರ್ತಕ್ಕಂಥ ಸಂದರ್ಭದೊಳಗ ನಮಗ್ ಫೋನ್ ಹಚ್ಚಿದ್ರು. ಹಿಂಗ ಮಣೂರ್ ಆಸ್ಪತ್ರೆದ ಒಂದು 4ನೇ ವರ್ಷದ ಹುಟ್ಟು ಹಬ್ಬ ಅದರಪ್ಪ, ಅದಕ್ಕೆ ನೀವು ಬರಬೇಕು ಅಂತಂದಾಗ ನನಗ ಬಹಳ ಖುಷಿ ಆಯ್ತು. ಬರೇ ನಾನು ಎಲ್ಲೋ ಹೆಸರು ಕೇಳ್ತಿದ್ದೀವಿ, ಆದ್ರ ಆಸ್ಪತ್ರೆಗೆ ಹೋಗುವಂತ ಸಂದರ್ಭ ಬರಲಿಲ್ಲ. ಇವತ್ತ ನಮ್ಮ ಉದಯ್ ಪಾಟೀಲ್ ಅವರ ಮುಖಾಂತರವಾಗಿ ನಾವು ಡಾಕ್ಟರ್ನ ಕಾಣ್ತೇವಲ್ಲ, ದವಾಖಾನಿಗೆ ಹೋಗ್ತೇವಲ್ಲ ಅನ್ನುವಂತ ಖುಷಿಯಿಂದ ಅವರಾಯ್ತು, ನಮ್ಮ ಖೇಣಿ ಸಾವ್ಕಾರ ಆಯ್ತು, ಅವರಿಬ್ಬರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರುವಂತದ್ದಾಗಿದೆ. ಡಾಕ್ಟರ್ ಫಾರೂಕ್ ಸರ್ ಅವರಿಗೆ ನಾವು ಹೇಳೋದಷ್ಟೇನೆ.